ಇವತ್ತು ನಮ್ಮ ಜೊತೆ ಕನ್ನಡ ಪರ ಹೋರಾಟಗಾರ್ತಿ ಹಾಗೂ ನಿರೂಪಕಿಯಾದಂತಹ ಆಲೂರು ದಿವ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಇವಾಗ ಸೋನು ನಿಗಮ್ ಅವರು ಏನು ಕನ್ನಡಿಗರನ್ನು ಭಯೋತ್ಪಾದಕರು ಅಂತ ಹೇಳಿ ನಿಲ್ಲಿಸಿರುವಂಥದ್ದು ಮತ್ತು ಅವ್ರನ್ನ ವ್ಯಂಗ್ಯ ಮಾಡಿರುವಂಥದ್ದನ್ನು ನೀವು ಖಂಡಿಸಿ ಇವತ್ತು ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಅವ್ರನ್ನ ಬಂಧಿಸಬೇಕು ಅನ್ನೋ ಒಂದು ಪ್ರತಿಭಟನೆಯನ್ನು ನೀವು ಮಾಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ಏನು?
ಎಲ್ರಿಗೂ ನಮಸ್ಕಾರ. ಬಹಳ ಒಂದು ದಿಟ್ಟವಾದಂಥ, ವಾಸ್ತವಕ್ಕೆ ಬೇಕಾಗಿರುವಂಥ ಒಂದು ಪ್ರತಿಭಟನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಡೀತಾ ಇದೆ. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಲಿಕ್ಕೆ ಕರವೇಯ ಎಲ್ಲ ಕಾರ್ಯಕ್ರಮದ ನಿರೂಪಕಿಯಾಗಿ ನಾನು ಭಾಗಿಯಾಗ್ತೇನೆ. ಆ ಅಭಿಮಾನದಿಂದ ಮತ್ತು ಕರವೇ ಏನು ಕೆಲಸ ಮಾಡುತ್ತೆ ಅಂತ ಗೊತ್ತಿರೋದ್ರಿಂದ ಅವರ ಜೊತೆ ನಾನು ನಿಂತಿದ್ದೀನಿ. ಬಹುಶಃ ಪ್ರತಿಯೊಬ್ಬ ಕನ್ನಡಿಗನೂ ಇಂತಹ ಬೆಂಬಲವನ್ನ ನೀಡಬೇಕಾಗತ್ತೆ. ಕಾರಣ, ಸೋನು ನಿಗಮ್ ಅವರನ್ನ ಯಾವ ಕಾರಣಕ್ಕೆ ಅಂತ ನಮಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ತಾತ್ಸಾರ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿ ಚಿತ್ರರಂಗ ಅವರಿಗೆ ಮತ್ತೊಂದು ಮರುಜನ್ಮ ಕೊಟ್ಟಿದ್ದು ನಮ್ಮ ಕನ್ನಡ ಚಿತ್ರರಂಗ. ಅವರು ಮೊದಲಿಗೆ ಹಾಡಿದ ಗೀತೆ ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಆ ಗೀತೆ. ಬಹುಶಃ ಅದಾದ ಮೇಲೆ ಬಹಳ ದೊಡ್ಡ ಬ್ರೇಕ್ ಕನ್ನಡದಲ್ಲಿ ಸಿಕ್ಕಿದ್ದು ಅವರಿಗೆ ಅನಿಸುತ್ತಿದೆ ಯಾಕೋ ಎಂದು ಮುಂಗಾರು ಮಳೆ, ನಮ್ಮ ಯೋಗರಾಜ್ ಭಟ್ ಮನೋಮೂರ್ತಿರವರ ಸಂಗೀತ ನಿರ್ದೇಶನದು. ಅದಾದ ನಂತರ ಅವರಿಗೆ ಎಷ್ಟು ಬೇಡಿಕೆ ಹೆಚ್ಚಾಯಿತು ಅಂದರೆ, ಅವರೇ ಒಂದು ಇಂಟರ್ವ್ಯೂಲ್ಲಿ ಹೇಳಿದ ಹಾಗೆ, ಬೇಡ ನನಗೆ ಮತ್ತೆ ಹೋಗಿ ಹಾಡೋದು ಬೇಡ ಅಂತ ಹೇಳಿ ಜಾಸ್ತಿ ಚಾರ್ಜ್ ಮಾಡಿದ್ರು ಕೂಡ ಇಲ್ಲ ನೀವೇ ಬೇಕು ಅಂತ ಹೇಳಿ ಅವ್ರಿಗೆ, ನಿಮ್ಮೆಲ್ಲರ ಗಮನಕ್ಕೆ, ಅವರು ಬೆಂಗಳೂರಿಗೆ ಬಂದು ಹಾಡೋದಿಲ್ಲ, ಇಲ್ಲಿ ಟ್ರ್ಯಾಕ್ ತಗೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ನಮ್ಮ ಮ್ಯೂಸಿಕ್ ಡೈರೆಕ್ಟರು, ಪ್ರೊಡ್ಯೂಸರ್ಗಳು, ನಿರ್ದೇಶಕರುಗಳು ಅವ್ರ ಕಡೆಯಿಂದಲೇ ಹಾಡಿಸ್ಬೇಕು ಅಂತ ಬಾಂಬೆಗೆ ಹೋಗ್ತಾರೆ. ಏನಾಗತ್ತೆ ಹೇಳಿ? ನಮ್ಮ ಸ್ಟುಡಿಯೋದವನು ಯಾರಿಲ್ಲಿ ಸ್ಟುಡಿಯೋ ಮಾಡ್ಕೊಂಡಿರ್ತಾನೆ, ಅದು ಕಟ್ಟಾಯ್ತಾ ದುಡ್ಡು? ಅಲ್ಲೊಬ್ಬ ಸ್ಟುಡಿಯೋ ಇಂಜಿನಿಯರ್ ಇರ್ತಾನೆ, ಅವನಿಗೂ ದುಡ್ಡು ಹೋಯ್ತಾ? ನಮ್ಮ ಕನ್ನಡದ ನೆಲದಲ್ಲಿರೋನು. ಅವ್ರು ಹೇಗೆ ಅಂದರೆ, ಅವರೂ ದುಡ್ಡು ತಗೋತಾರೆ, ಅವರ ರಾಜ್ಯದವ್ರಿಗೂ ದುಡ್ಡು ಕೊಡಿಸ್ತಾರೆ. ಅವ್ರದ್ದೇ ಸ್ಟುಡಿಯೋ ಇರುತ್ತೆ ಅಥವಾ ಅವ್ರ ಕಡೆ ಹುಡುಗರು ಇರ್ತಾರೆ. ನಾವು ಏನ್ರಿ, ವಿಶಾಲ ಹೃದಯ ಇರಬೇಕು. ನಮ್ಮ ಮಕ್ಕಳಿಗೆ ನಾವು ಊಟ ಕೊಡಿದ್ರೆ ಕಂಡೋರ್ ಮಕ್ಳಿಗೆ ಊಟ ಕೊಡೋ ಅಂಥ ಕೆಲಸ ಇಲ್ಲ ಆಗ್ತಿದೆ. ಅದನ್ನು ಪಕ್ಕಕ್ಕಿರಿಸಿ ದೊಡ್ಡ ದೊಡ್ಡ ಕಾನ್ಸರ್ಟ್ಗಳಿಗೆ ಇವ್ರುಗಳಿಗೆ, ದೊಡ್ಡ ಮಹಾತ್ಮರಿಗೆ, ಇವಾಗೇನು ಕನ್ನಡ ವಿರೋಧಿ ಮಾತುಗಳನ್ನಾಡಿರುವಂಥ ಸೋನು ನಿಗಮ್ ನೋಡ್ರಿ, ಕಲೆಗೆ ಭಾಷೆಯ ಗಡಿ ಇಲ್ಲ ಅಂತ ಹೇಳ್ತಾರೆ, ಅದನ್ನು ಒಪ್ಕೋತೀವಿ. ಆದರೆ ನೀನು ಅದೇ ಭಾಷೆಯಿಂದ ಬೆಳೆದು, ಆದರೆ 900ಕ್ಕೂ ಹೆಚ್ಚು ಗೀತೆಗಳನ್ನು ಹಾಡಿದ್ದಾರೆ ಅಂತ ಒಬ್ರು ದೊಡ್ಡವ್ರು ಹೇಳ್ತಾ ಇದ್ರು. ಅಷ್ಟೆಲ್ಲ ಹಾಡ್ಬಿಟ್ಟು ಒಂದೊಂದು ವೇದಿಕೆಯಲ್ಲಿ ಒಂದೊಂದು ಮಾತಾಡ್ತೀಯಲ್ಲ ಗುರು, ನೀನು ಮಾನಸಿಕ ಸ್ಥಿಮಿತತೆ ಕಳ್ಕೊಂಡ್ಬಿಟ್ಟಿದ್ಯಾ? ಒಂದು ವೇದಿಕೆಯಲ್ಲಿ ಹೇಳ್ತೀಯಾ ನನಗೆ ಬಹಳ ಅಭಿಮಾನ, ಎಲ್ಲಿ ಹೋದ್ರು ಕನ್ನಡ ಅಂತ ಕೂಗೋರು ಒಂದ್ ಕಡೆ ಇರ್ತಾರೆ ಅಂತ ಹಿಂದಿನ ವಿಡಿಯೋಸ್ಗಳಲ್ಲಿ ನೀವು ನೋಡಿದ್ದೀರಾ. ಈಗೇನು ಮಾತಾಡ್ತೀಯ ಗುರು? ಒಂಚೂರು ಕಾಮನ್ ಸೆನ್ಸ್ ಇಟ್ಕೊಳ್ಳಿ. ನಾವು ವೇದಿಕೆ ಕಾರ್ಯಕ್ರಮ ನಿರ್ವಹಣೆ ಮಾಡೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಗೊತ್ತು, ಸ್ಟೇಜ್ ಎತ್ತರವಾಗಿರುತ್ತೆ, ಜನ ನಮಗಿನ್ನ ದೂರ ಇರ್ತಾರೆ, ಅವರು ನಿಮ್ಮನ್ನ ತಲುಪಬೇಕು. ಸೋನು ನಿಗಮ್ಗೆ ಜನ ಕಾಣಿಸ್ತಿರ್ತಾರೆ, ಜನಕ್ಕೆ ಸೋನು ನಿಗಮ್ ತಲುಪಬೇಕು ಅಂದ್ರೆ ಜೋರಾಗೆ ಕಿರ್ಚ್ಬೇಕು ಮಾರಾಯ ಒಟ್ಟೊಟ್ಟಿಗೆ. ಈಗ ಹೇಗೆ ನಾವು RCB RCB ಕೂಗಿ ಅಭಿಮಾನ ಮೆರಿತೀವಿ. ಹಾಗೆ ಅಲ್ವಾ ಗುರು? ಏನು ಬಾಂಬೆನಲ್ಲಿ ಬಂದು ಕಿರ್ಚಿದ್ವಾ ನಾವು? ಕರ್ನಾಟಕದಲ್ಲಿ ನಡೀತಾ ಇದ್ದ ಖಾಸಗಿ ಕಾರ್ಯಕ್ರಮ, ಅಲ್ಲಿ ನೀನು ಕನ್ನಡ ಹಾಡು ಹಾಡು ಅಂದರೆ ಏನಕ್ಕಷ್ಟೋ ಸಿಟ್ಟು ಮಾಡ್ಕೊಳ್ಳೋ ಅಂಥದ್ದು ಏನಿದೆ? ವಿದ್ಯೆ ಇದ್ರೆ ಸಾಕಾ, ಸಂಸ್ಕಾರ ಬೇಕಾಗಿಲ್ವಾ? ಒಂದು ಚೂರು ಚೆನ್ನಾಗಿ ಓದ್ಬಿಟ್ರೆ ಅವ್ರಿಗೆ ಕನ್ನಡ ಬೇಕಾಗಿಲ್ಲ. ಇನ್ನೊಂದು ಕಾರ್ಯಕ್ರಮದಲ್ಲಿ 99.99% ಜನ ಕನ್ನಡಿಗರಿದ್ದಾರೆ. ಒಬ್ಬನೇ ಒಬ್ಬಾತ ಹಿಂದಿಯವರು ಯಾರೋ ಬಂದಿದ್ರು ಆ ಕಾರ್ಯಕ್ರಮಕ್ಕೆ. ಸನ್ಮಾನ ಆಗ್ತಾ ಇರೋದು ಒಬ್ಬ ಕನ್ನಡಿಗನಿಗೆ. ಆದರೆ ನಾವು ವೃತ್ತಿಯಲ್ಲಿ ನಿರೂಪಕರು, ಅವ್ರು ಏನು ಹೇಳ್ತಾರೆ ನಾವು ಅಲ್ಲಿ ಮಾಡಲೇಬೇಕು. ಇಲ್ಲ, ಕಂಪ್ಲೀಟ್ ನೀವು ಇಂಗ್ಲೀಷಲ್ಲಿ ಮಾಡಿ, ಯಾಕೆ ಗೊತ್ತಾ, ಅವನಿಗೆ ಮುಜುಗರ ಆಗ್ಬಿಡುತ್ತೆ ಅಂತ. ಈ ಮಟ್ಟದ ವಿಶಾಲ ಹೃದಯ ಬೇಕಾ? ಅವರಿಗೆ ಪಾಪ ಕನ್ನಡ ಅರ್ಥ ಆಗಲ್ಲ ಅಲ್ವಾ? ಮಧ್ಯ ಮಧ್ಯದಲ್ಲಿ ನೀವು ಕನ್ನಡ ಮಾತಾಡಿದ್ರೆ ಅವ್ರಿಗೇನೋ ಹಿಂಸೆ ಆಗ್ಬಿಡತ್ತೆ. ನಮ್ಗೆ ಯಾವುದೇ ಭಾಷೆ ಬರಲ್ಲ ಅಂತಲ್ಲ, ಎಲ್ಲ ಭಾಷೆ ಬರುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿದ್ದಾಗ ನಾವು ಯಾವುದೇ ಕೆಲಸ ಮಾಡ್ತಿರ್ಬೋದು, ನೀವು IT sector, BT sector, ನಮ್ಮ ಮಾಧ್ಯಮದಲ್ಲೂ ಏನು ಕನ್ನಡೇತರರು ಕಮ್ಮಿ ಇಲ್ಲ, ಬೇಜಾನ್ ಜನ ಕನ್ನಡೇತರರಿದ್ದಾರೆ. ಆದರೆ ಅವ್ರು ಅಲ್ಲಿ ಬಂದ ಮೇಲೆ ನಮ್ಮತನಕ್ಕೆ ಹೊಂದ್ಕೊಳ್ಬೇಕು, ನಮ್ಮ ಜೊತೆಯಾಗಿ ನಿಂತ್ಕೊಳ್ಬೇಕು, ಆಗ ಚಂದ. ಎಷ್ಟೋ MNC ಕಂಪನಿಗಳಲ್ಲಿ ರಾಜ್ಯೋತ್ಸವ ಮಾಡಂಗಿಲ್ಲ, ಆದರೂ ಎಲ್ಲರೂ ಬಾಯಿ ಮುಚ್ಕೊಂಡಿರ್ತಾರೆ. ಯಾಕೆ ಹೇಳಿ? ಪಾಪ ನಾವು ದುಡಿಯೋಕೆ ಹೋಗಿರ್ತೀವಿ, ಟಾರ್ಗೆಟ್ ಮಾಡಿ ಆಚೆ ಕಿತ್ತಾಕಿದ್ರೆ ನನ್ನನ್ನು ಬೇರೆ ಕಡೆ ಕೆಲಸ ಸಿಗೋದು ಕಷ್ಟ ಆಗುತ್ತೆ ಅಂತ ಬಾಯಿ ಮುಚ್ಕೊಂಡಿರ್ಬೇಕಾಗತ್ತೆ ಅಲ್ವಾ? ಇದು ಕನ್ನಡದ ಕೆಟ್ಟ ಪರಿಸ್ಥಿತಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆಗ್ತಿರೋ ಕೆಟ್ಟ ಪರಿಸ್ಥಿತಿ ಬದಲಾಗಬೇಕು. ಎಲ್ಲರೂ ಕೂಡ್ಕೊಂಡ್ರೆ, ಒಂದು ಸಂಸ್ಥೆಯಲ್ಲಿರೋ ಎಲ್ಲರೂ ಕೂಡ್ಕೊಂಡ್ರೆ, ದನಿ ಏರ್ಸಿದ್ರೆ ಅವ್ರು ಸೈಲೆಂಟ್ ಆಗ್ತಾರೆ. ಎಲ್ಲಿವರೆಗೂ ಬಗ್ಗಿರ್ತಿರೋ ಸವಾರಿ ಮಾಡ್ತಾರೆ. ಸೊ ನಿಮಗೋಸ್ಕರ ಅಲ್ಲ, ನಿಮ್ಮ ಮುಂದಿನ ಪೀಳಿಗೆಗಾದರೂ ನೀವು ದನಿ ಏರಿಸ್ಬೇಕಾಗತ್ತೆ. ಧನ್ಯವಾದ.
ಸೊ ಇದಾಗಿತ್ತು ಆಲೂರು ದಿವ್ಯ ಅವ್ರದ ಮಾತಾಗಿತ್ತು. ಹಾಗೆ ಕ್ಯಾಮ್ರಾಮ್ಯಾನ್ ಸುಜಿತ್ ಜೊತೆ ಸಂಜಯ್, BtvKannada, Bengaluru.